ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ಕೂಡ ಶುಭ ಮುಂಜಾನೆ. ಸ್ನೇಹಿತರೆ, ಯಾವ ವ್ಯಕ್ತಿಗಳಲ್ಲಿ ನಾನೇ ಹೆಚ್ಚು, ನಾನ್ಯಾಕೆ ಸೋಲ್ಬೇಕು ಅನ್ನೋದು ಬರುತ್ತೋ ಅಂತಹ ವ್ಯಕ್ತಿಗಳು ಸತ್ಯವಾಗ್ಲೂ ಸಂಬಂಧಗಳನ್ನು ನಿಭಾಯಿಸೋಕೆ ತಮ್ಮ ಜೀವನದಲ್ಲಿ ಸಾಧ್ಯನೇ ಇಲ್ಲ. ಕ್ರಮೇಣವಾಗಿ ಅವರು ತಮ್ಮ ಕೋಪದಿಂದಲೇ ಎಲ್ಲರನ್ನೂ ಸಹ ಜೀವನದಲ್ಲಿ ಮುಂದೊಂದಿನ ಕಳ್ಕೋಬೇಕಾಗತ್ತೆ. ಅಂತಹ ಒಂದು ಅದ್ಭುತವಾದ ಕೆಟ್ಟ ಶಕ್ತಿ ಇರೋದು ಕೋಪಕ್ಕೆ ಮಾತ್ರ. ಕೆಟ್ಟ ಶಕ್ತಿ ಅಂತಲೇ ಹೇಳ್ತೀನಿ, ಕೆಟ್ಟ ಶಕ್ತಿ ಇರೋದು ಕೋಪಕ್ಕೆ ಮಾತ್ರ. ಕೆಲವು ಸಲ ಏನಾಗುತ್ತೆ, ನಾವು ನಮ್ಮವರು ಪ್ರೀತಿ ಮತ್ತು ಸಂಬಂಧ ಅಂತ ಬಂದಾಗ ಕೆಲವು ಸಲ ಸೋತು ನಡೆಯೋದೇ ಜೀವನ ಆಗಿರುತ್ತೆ ಸ್ನೇಹಿತರೆ. ಆಗಲೂ ಕೂಡ ನಾವು ನಮ್ಮ ಈಗೋನ ಬಿಡದೇನೆ ನಾವು ನಮ್ಮ ಹಾಗೇನೆ ಸಾಧಿಸ್ತಾ ಹೋದಾಗ ಆ ಸಂಬಂಧಗಳನ್ನು ಕಳ್ಕೋಬೇಕಾಗತ್ತೆ, ಸಂಬಂಧಗಳನ್ನು ನಾವೇ ಮುರ್ಕೊಂಡಂಗಾಗತ್ತೆ. ಆದರೆ ಕೊನೆಗೆ ಒಂದಿನ ಅವ್ರನ್ನ ನೆನೆಸ್ಕೊಂಡು ಕಣ್ಣೀರು ಕೂಡ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಒಂದಾಗಿರೋದ್ರಲ್ಲಿ ಇರುವಂಥ ಮಜಾ ಒಂಟಿಯಾಗಿದ್ದು ಕಳ್ಕೊಂಡು ಕಣ್ಣೀರು ಹಾಕೋದ್ರಲ್ಲಿ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಯಾವ ವ್ಯಕ್ತಿ ನಿಮಗೆ ತುಂಬಾ ಪ್ರೀತಿ ಮತ್ತು ಕಾಳಜಿನ ತೋರಿಸ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳನ್ನು ಯಾವತ್ತೂ ಕೂಡ ಕಳ್ಕೊಬೇಡಿ. ಯಾಕಂತ ಅಂದರೆ ಅಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಸಿಗೋದು ಒಂದೇ ಸಲ ಆಗಿರುತ್ತೆ. ಒಂದು ಸಲ ದೇವರು ನಿಮ್ಮ ಜೀವನದಲ್ಲಿ ಕೊಟ್ಟಿರ್ತಾನೆ. ಒಂದು ವೇಳೆ ನೀವು ಅದನ್ನು ಕಳ್ಕೊಂಡ್ರೆ, ಸತ್ಯವಾಗ್ಲೂ ಹೇಳ್ತೀನಿ, ಕಳ್ಕೊಂಡ್ರೆ ಪಶ್ಚಾತ್ತಾಪ ಕೊನೆವರೆಗೂ ಪಡಬೇಕಾಗತ್ತೆ. ಯಾಕಂದರೆ ಬೇರೆ ಯಾರು ನಿಮ್ಮನ್ನು ಅಷ್ಟೊಂದು ಇಷ್ಟಪಡೋಕ್ಕೂ ಸಾಧ್ಯ ಇಲ್ಲ, ನಿಮ್ಮ ಮೇಲೆ ಅಷ್ಟೊಂದು ಕಾಳಜಿನ ಇಟ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ನಿಮ್ಮನ್ನು ಅಷ್ಟು ಕೇರ್ ಮಾಡೋಕ್ಕೂ ಕೂಡ ಸಾಧ್ಯನೇ ಇಲ್ಲ. ಒಂದೇ ಒಂದು ಸಲ ಅಂತಹ ವ್ಯಕ್ತಿಗಳು ನನ್ನ ಜೀವನದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಾಗಿರ್ಬೋದು ಸಿಗೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿದ್ದರೆ ಸಂಬಂಧಕ್ಕೆ, ಅವರ ಪ್ರೀತಿಗೆ, ಕಾಳಜಿಗೆ ಬೆಲೆ ಕೊಟ್ಟು ಉಳಿಸ್ಕೊಳ್ಳಿ ಹೊರತಾಗಿ ಸ್ವಾರ್ಥದ ಕೋಪಕ್ಕೆ ಬಲಿಯಾಗಿ ಅವ್ರನ್ನ ಕಳ್ಕೊಂಡು ಕೊನೆ ಮುಂದೊಂದಿನ ಕಣ್ಣೀರು ಹಾಕ್ಬೇಡಿ. ಸದ್ಯದ ಪರಿಸ್ಥಿತಿಲಿ ನಾನು ಹೇಳುವಂಥ ಮಾತು ನಿಮಗೆ ತಲೆಗೆ ಹೋಗದೆ ಇರ್ಬೋದು, ಸತ್ಯವಾಗ್ಲೂ ಅರ್ಥ ಕೂಡ ಆಗದೆ ಇರ್ಬೋದು, ಏನು ಇವನು ಇದನ್ನು ಹೇಳ್ತಾ ಇದ್ದಾನಂತ ಕೂಡ ಅನಿಸ್ಬೋದು. ಆದರೆ ಈ ವಿಡಿಯೋ ನೆನ್ಪಿಟ್ಕೊಂಬಿಡಿ, ಮುಂದೊಂದಿನ ನಿಮ್ಗೆ ಅನಿಸುತ್ತೆ ಸತ್ಯವಾಗ್ಲೂ ಅವ್ರು ಹೇಳಿದ್ದು ನಿಜ, ನಾನು ಕಳ್ಕೊಬಾರ್ದಿತ್ತು ಅಂತ. ಸೊ ಇದು ನಿಮ್ಗೆ ಅನಿಸ್ಬಾರ್ದು ಅಂತೀನಿ, ಯಾಕಂದರೆ ನೀವು ಅವ್ರನ್ನ ಕಳ್ಕೊಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಯಾರು ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಿರ್ತಾರಲ್ಲ, ಯಾರು ನಿಮ್ಮನ್ನ ಅವರು ಕೆಲಸಗಳನ್ನೆಲ್ಲ ಬಿಟ್ಟು ನಿಮಗೆ ಟೈಮ್ ಕೊಡ್ತಾ ಇರ್ತಾರಲ್ಲ, ಅಂಥವ್ರ ಮನಸ್ಸನ್ನು ಯಾವತ್ತೂ ಕೂಡ ನೋಯಿಸ್ಬೇಡಿ. ಯಾಕಂತ ಅಂದರೆ ಕಾಯುವ ಮನಸ್ಸು ಒಂದು ಸಲ ಬದಲಾಗ್ಬಿಟ್ರೆ, ನಿಮ್ಮ ಕಾಲು ಮೆಸೇಜ್ಗೋಸ್ಕರ ಕಾಯುವಂಥ ಮನಸ್ಸು ಒಂದು ಸಲ ಬದಲಾಗ್ಬಿಟ್ರೆ, ಸತ್ಯವಾಗ್ಲೂ ಹೇಳ್ತೀನಿ, ನೀವು ಅವ್ರ ಮುಂದೆ ನಿಂತು ಬಾಯಿ ಬಡ್ಕೊಂಡ್ರು ಕೂಡ ಅವ್ರ ಮನಸ್ಸು ಚೇಂಜ್ ಆಗಲ್ಲ. ಒಂದು ಸಲ ಮನುಷ್ಯನ ಮನಸ್ಸು ಕಲ್ಲಾಗ್ಬಿಟ್ರೆ ಸತ್ಯವಾಗ್ಲೂ ಹೇಳ್ತೀನಿ, ಮತ್ತೆ ಬದಲಾಗೋಕ್ಕೆ ಚಾನ್ಸೇ ಇಲ್ಲ. ಬದಲಾದರೂ ಕೂಡ ಮೊದಲಿನಷ್ಟು ಅವ್ರು ನಿಮ್ಮ ಮೇಲೆ ಪ್ರೀತಿ ಮತ್ತು ಕಾಳಜಿನ ತೋರ್ಸೋಕ್ಕೂ ಸಾಧ್ಯ ಇಲ್ಲ, ನಿಮ್ಮನ್ನು ಕೇರ್ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ಅವ್ರಿಗೂ ಕೂಡ ಒಂದು ಮನಸ್ಸಿರುತ್ತೆ. ಒಂದು ಸಲ ಆ ಮನಸ್ಸು ಕಲ್ಲಾಗ್ಬಿಟ್ರೆ ಸತ್ಯವಾಗ್ಲೂ ಆ ಪ್ರೀತಿ ಮತ್ತೆ ಸಿಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಒಂದಾಗಿರೋದ್ರಲ್ಲಿರೋ ಮಜಾ ನಾವು ಒಂಟಿಯಾಗಿದ್ದು ಕಣ್ಣೀರು ಹಾಕೋದ್ರಲ್ಲಿ ಇಲ್ಲ. ಸಾಧ್ಯವಾದಷ್ಟು ಕೂಡ ಸಂಬಂಧಗಳನ್ನು ಉಳಿಸ್ಕೊಳ್ಳೋಣ, ಈ ಕೋಪವನ್ನು ಬಿಟ್ಟಾಕೋಣ. ಬಿಟ್ಟಾಕೋದೇ ಆದರೆ ಕೋಪವನ್ನು ಬಿಟ್ಟಾಕೋಣ, ಸಂಪೂರ್ಣವಾಗಿ ಬಿಟ್ಟಾಕಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೋಪವನ್ನು ಯಾರ ಹತ್ರ ಯಾವಾಗ ತೋರಿಸ್ಬೇಕೋ ಅಲ್ಲಿ ಮಾತ್ರ ತೋರಿಸೋಣ.
ಬಾಯಿಗೆ ಬಂದಂಗೆ ಮಾತಾಡಿ ನಿಮ್ಮನ್ನು ಪ್ರೀತಿಸೋರಿಗೆ ನೋವು ಕೊಡುವಂಥ ಮಾತುಗಳನ್ನು ಯಾವತ್ತೂ ಕೂಡ ಆಡಬೇಡಿ. ಇವತ್ತು ನಿಮ್ಮ ನಾಲಿಗೆಯಿಂದ ಕೆಟ್ಟ ಮಾತುಗಳು ಬರ್ಬೋದು, ಅಥವಾ ಅವ್ರ ಮನಸ್ಸಿಗೆ ನೋವು ನೀಡುವಂಥ ಮಾತುಗಳು ಬರ್ಬೋದು. ಆದರೆ ಒಂದು ಹೇಳ್ತೀನಿ, ಅದು ಯಾವುದೂ ಕೂಡ ಅವರಿಗೆ ಅಂಟೋದಿಲ್ಲ. ಕೊನೆಗೊಂದಿನ ಅದು ನಿಮಗೆ ಕಣ್ಣೀರಾಗಿ ನಿಮ್ಮಿಂದನೇ ಹೊರಗೆ ಬರುತ್ತೆ, ನಿಮಗೆ ತಾಕತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗೋಣ, ಕಳ್ಕೊಳ್ಳೋದು ಬೇಡ. ಯಾಕಂದರೆ ಬೇರೆ ಯಾರನ್ನ ನೋಡಿದಾಗ ನಮ್ಗೆ ಅನಿಸ್ಬಾರ್ದು, ನೋಡೋರು ಎಷ್ಟು ಚೆನ್ನಾಗಿದ್ದಾರೆ ಅಂತ. ಯಾಕಂದರೆ ನಮ್ಮದು ನಾವು ಮುರ್ಕೊಂಡ್ಬಿಟ್ಟಿರ್ತೀವಿ ಸಂಬಂಧನ. ಅವ್ರು ನೋಡಿದಾಗ ನಮಗೆ ಎಲ್ಲೊಂಚೂರು ಹರ್ಟ್ ಆಗೋ ರೀತಿ ಇರಬಾರ್ದು. ಅವ್ರನ್ನ ನೋಡಿದಾಗ ನಾನು ಹಿಂಗೆ ಇದ್ದೀನಲ್ಲ, ನಮ್ಮವರು ನನ್ನ ಇಷ್ಟೊಂದು ಕೇರ್ ಮಾಡ್ತಾರಲ್ಲ ಅನ್ನೋ ರೀತಿ ಇರಬೇಕು ಹೊರತಾಗಿ ಕಳ್ಕೊಂಡು ಕಣ್ಣೀರು ಹಾಕ್ಕೊಂಡು ಹುಡ್ಕೋ ಪರಿಸ್ಥಿತಿ ನಿಮಗೆ ಬರಲೇಬಾರ್ದು ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಇನ್ನೊಂದು ಆ ದೇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ನಿಮ್ಮ ಮನಸ್ಸಲ್ಲಿರೋ ನೋವುಗಳನ್ನು ಮತ್ತು ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳನ್ನು ಎಲ್ಲವನ್ನು ದೂರ ಮಾಡಿ ಆ ದೇವ್ರು ನಿಮಗೆ ಒಳ್ಳೇದನ್ನ ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಯಾವಾಗಲೂ ಕೂಡ ನಗ್ನಾಗ್ತಾ ಇರಿ. ಮತ್ತೊಂದು ರಿಕ್ವೆಸ್ಟು, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ ನಗ್ನಾಗ್ತಾ ಇರಿ, ನಗಿಸ್ತಾ ಇರಿ. ನನ್ನ ಕುಟುಂಬ ನೀವು ಯಾವಾಗಲೂ ಕೂಡ ಹ್ಯಾಪಿಯಾಗಿರಬೇಕು, ಇರ್ತೀರಲ್ವಾ? Thank you all. ನಮಸ್ಕಾರ.